ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಏನು ಮೂವತ್ತೆರಡು ಸಾವಿರದ ನಾಲ್ಕುನೂರ ಮೂವತ್ತೆಂಟು ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಇವತ್ತು ಕೋರ್ಟಲ್ಲಿ ಕೇಸ್ ಹಿಯರಿಂಗ್ ಡೇಟ್ ಇತ್ತು ರೀ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಕೋರ್ಟಲ್ಲಿ ಏನೆಲ್ಲ ವಾದವಾಯಿತು, ಅದೇ ರೀತಿ ಇವತ್ತು ಅಂತಿಮ ತೀರ್ಪು ಬಂತ ಇಲ್ವತ್ತ, ಅದೇ ರೀತಿ ಈಗ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ಗೆ ಸಂಬಂಧಿಸಿದಂಥ ನೋಟಿಸ್ ಇರ್ತದೆ, ಅದನ್ನು ಕೂಡ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗುತ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ ಸ್ನೇಹಿತರೆ ನೀವೇನಾದರೂ R R B group D, N T P C, L ಪಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇರೋ ನೋಟ್ಸು ತುಂಬ ಉಪಯುಕ್ತ ಆಗಿರ್ತದೆ. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ ಕಂಪ್ಲೀಟ್ ಸಿಲೆಬಸ್ ನೋಟ್ಸು, ಅದ್ರ ಜೊತೆಗೆ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸು ವಿತ್ ಆನ್ಸರ್, ಮತ್ತು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದು. ಇನ್ನು ಅದೇ ರೀತಿ ನಿಮಗೆ ಮೆಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ seventy to eighty percent syllabus cover ಆಗಿರೋ ಕೈ ಬರದ ನೋಟ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಈಗ ಮುನ್ನೂರು ರೂಪಾಯಿ ಕೇವಲ ಎರಡುನೂರು ರೂಪಾಯಿಗೆ ನೀಡಲಾಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಿತ್ತು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಟ್ರೆಸ್ಟ್ ಇರೋರು ಮಾತ್ರ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ. ಮೆಸೇಜ್ ಮಾಡಿ ಸಂಪೂರ್ಣ ಮಾಹಿತಿನ ನೀಡಲಾಗೋದು. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಮಿಸ್ ಮಾಡ್ಕೋಬೇಡ್ರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ನೋಟಿಸ್ ಬಂದಿತ್ತು, ಅದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೋಡೋದಾದರೆ ಸ್ನೇಹಿತರೆ, ಇದು ನೋಡ್ಬೋದು. ಈ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಫಾಸ್ಟ್ ಐತಪ್ಪ ಅಂದ್ರೆ ಅದನ್ನು ಊಹೆಗೆ ಮೀರಿದ ಅಂತಲೇ ಹೇಳ್ಬೋದು. ಇನ್ನು ಎ ಐ ಪೂರ ಸಂಪೂರ್ಣವಾಗಿ ಜಾರಿಗೆ ಬಂದಿಲ್ಲ ರೀ. ಎ ಐ ಬಂತ ಇನ್ನೂ ಎಲ್ಲೆಲ್ಲಿ ಹೋಗುತ್ತೋ ಗೊತ್ತಿಲ್ಲ. ಬಟ್ ಇಲ್ಲಿ ನೋಡ್ಕೋಬೋದು ನೀವು, Government of India, Ministry of Railways, Railway Recruitment Boards ಅದರಿಂತನ ಬಂದೈತೆ ಅನ್ನೋಂಗೆ ಅದ್ರ ತಲೆ ಮೇಲೆ ಹೊಡೆದಂಗೆ ಮಾಡ್ಯಾರ್ರಿ. ಸ್ನೇಹಿತರೆ, ಮೊದಲಿಗೆ ನೀವು ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನವಂಬರ್ ನಾಲ್ಕನೇ ತಾರೀಕಿನಂದು ಇದ್ದ ಹಿಯರಿಂಗ್ ಡೇಟಲ್ಲಿ ಏನೇನೆಲ್ಲ ವಾದ ಆಯ್ತು ಅಂತ ತಿಳ್ಕೋದಾದ್ರೆ ಸ್ನೇಹಿತರೆ, ವಾದ ಏನೋ ಸಖತ್ತಾಗಿ ಮಾಡಿದ್ರಿ, ಆದರೆ ಯಾವುದೇ ಕೂಡ ಒಂದು ಸಂಪೂರ್ಣವಾದ ಇತ್ಯರ್ಥ ಬಂದಿಲ್ಲ ರೀ. ಬಟ್ ಆಲ್ಮೋಸ್ಟ್ ಎಲ್ಲ ನಿಮ್ಮದು ಎಕ್ಸಾಮ್ ಡೇಟ್ನ ಅನೌನ್ಸ್ ಮಾಡೋ ರೀತಿನೇ ಬಂದೈತ್ರಿ. ಅದಕ್ಕೆ ಸಂಬಂಧಿಸಿದಂತೆ ನೋಟಿಸ್ ನಾಳೆ ಬೆಳಗ್ಗೆ ಬರುತ್ತೆ ರೀ, ಬೆಳಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀವಿ ರೀ. ಈಗ ಮತ್ತು ಆಲ್ರೆಡಿ ಒಂದು ನೋಟಿಸ್ ಬಂದತ್ತಲ್ರಿ, ಶ ತಮ್ಮೇಲೆ ಹಾಕಿರಿ, ಹಂಗಿದ್ರೆ ಇದು ಏನು ರೀ ಸ್ನೇಹಿತರೆ? ಇಲ್ಲಿ ನೋಡ್ಕೋಬೋದು ನೀವು, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟ್ ಬಂದು ಜನವರಿ ನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತಾರು ಜನವರಿ ನಾಲ್ಕರಿಂದ ಮಾರ್ಚ್ ಹದಿನೇಳರವರೆಗೆ ನಡೀತದಂತೇಳಿ ಇದು ಬಿಟ್ಟಾರಿ. ಇದು ಅಫಿಷಿಯಲ್ ಆಗಿ ಬಂದೈತಂತ ಇಲ್ರಿ, ಇದು ಬಂದಿದ್ದು ಫೇಕ್ ರೀ. ಹಾಗಿದ್ರೆ ಎಕ್ಸಾಮ್ ಯಾವಾಗ ನಡೀತತ್ರಿ ಸ್ನೇಹಿತರೆ? ಇಲ್ಲಿ ನೋಡ್ರಿ, ಯಾಕಂದ್ರೆ ಇದು ಆಲ್ರೆಡಿ ಈಗ ಅಫಿಷಿಯಲ್ ವೆಬ್ಸೈಟ್ನಾಗ ಇಲ್ರಿ, ಅದಕ್ಕಾಗಿ ಇದನ್ನು ಫೇಕ್ ಅಂತ ಹೇಳ್ತಾ ಇರೋದು. ಬಟ್ ಆಗಿದ್ರೆ ಈಗ ಈಗಿರುವ ಸದ್ಯದ ಮಾಹಿತಿ ಪ್ರಕಾರ ನಿಮ್ಮದು ಎಕ್ಸಾಮ್ ಯಾವಾಗ ನಡೀತಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ನವಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ಸ್ಟಾರ್ಟ್ ಆಗುವ ಸಾಧ್ಯತೆ ಐತ್ರಿ. ಇಲಾಖೆದವರು ಈಗ ನೋಟಿಸನ್ನು ಬಿಡ್ಬೇಕ್ರಿ, ನಾಳೆ ಬೆಳಿಗ್ಗೆ ಬಿಡ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ನೋಟಿಸ್ ಬಂದ ತಕ್ಷಣ ನಮ್ಮ ಗ್ರೂಪಲ್ಲಿ ಹಾಕ್ತೀವಿ ರೀ. ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತದೆ. ಮತ್ತು ಅದೇ ರೀತಿ ನಿಮ್ಮದು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋ ಲಿಂಕ್ ಏನಾದರೂ ಬಿಟ್ಟರೆ ಅದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲಿ ಹಾಕ್ತದೆ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಅದು ಜಾಯ್ನ್ ಆಗಿ ಸಂಪೂರ್ಣ ಮಾಹಿತಿನ ಅದರಲ್ಲಿ ಕೂಡ ತಿಳಿಸಲಾಗ್ತಿರ್ತದೆ. ಇದು ಏನಪ್ಪ ಅಂತ ಕೇಳಿದ್ರೆ ಇದು ಸದ್ಯಕ್ಕಂತೂ ಫೇಕ್ ರೀ. ಇದಕ್ಕೆ ಸಂಬಂಧಿಸಿದಂತೆ ನಾಳೆ ಬೆಳಗ್ಗೆ ಈಗೆಲ್ಲ ಕೂಡ ಹಿಂದಿ ಚಾನಲಲ್ಲಿ ಏನೇನಿದೆಯಲ್ಲ ಬರೀ ಇದ ಓಡಾಡಕತ್ತತ್ರಿ, ಎಲ್ಲರೂ ಕೂಡ ಇದನ್ನು ಹೇಳಾಕತ್ತಾರ. ಬಟ್ ಅದಕ್ಕೆ ಸಂಬಂಧಿಸಿದಂತೆ ಈಗ ಇಲಾಖೆದವರು ಒಂದು ಶಾರ್ಟ್ ನೋಟ್ಸನ್ನು ಬಿಡ್ತಾರೆ. ಹಾಗಿದ್ದರೆ ಇದು ನವಂಬರ್ ಹದಿನೇಳಕ್ಕೆ ಎಕ್ಸಾಮ್ ನಡೀತಿಲ್ಲ ಅಂತ ಕೇಳ್ತಾರೆ ಸ್ನೇಹಿತರೆ. ನವಂಬರ್ ಹದಿನೇಳಕ್ಕಂದ್ರೂ ಎಕ್ಸಾಮ್ ನಡೆಯಲ್ರಿ. ಆಲ್ಮೋಸ್ಟ್ ಎಲ್ಲ ನವಂಬರ್ ಎಂಡಿಗೆ ನಡಿಬೋದು, ಇಲ್ಲಾಂದ್ರೆ ಡಿಸೆಂಬರ್ ಮೊದಲನೇ ವಾರದಲ್ಲಿ ನಡಿಬೋದು. ಇದೇ ರೀತಿ ಮುಂದುವರೆದ್ರ ಮತ್ತೇನಾದರೂ ನೋಡು ಮತ್ತೊಂದು ನೋಡು ಒಂದು ಏನಾದ್ರು ಅಡ್ಡಿ ಆತಂಕ ಬಂತಪ್ಪ ಅಂದ್ರೆ ಎರಡು ಸಾವಿರ ಇಪ್ಪತ್ತಾರಕ್ಕೆ ಕೂಡ ನಿಮ್ಮದು ಎಕ್ಸಾಮು ಪೋಸ್ಟ್ಪೋಂಡ್ ಆಗ್ಬೋದು ರೀ. ತಿಳಿತಲ್ಲ? ಸದ್ಯಕ್ಕೆ ಇದಂತರೂ ಕೂಡ ಫೇಕ್ ರೀ. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ನಾಳೆ ಬೆಳಗ್ಗೆ ಕೂಡ ನಿಮಗೆ ತಿಳಿಸ್ತೀವಿ. ತಿಳಿತಾ ಸ್ನೇಹಿತರೆ? ಇದು ಅಫಿಷಿಯಲ್ ಆದ ಇಲಾಖೆದ ಏನ ಚಾನಲ್ ಇಲಾಖೆ ವೆಬ್ಸೈಟ್ದಾಗ ಬಂದಿಲ್ಲ ರೀ, ಅದಕ್ಕಾಗಿ ಇದು ಸದ್ಯಕ್ಕೆ ಬೇಕ್ರಿ. ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಏನೇ ಅಪ್ಡೇಟ್ ಬಂದರೂ ತಿಳಿಸ್ತೀವಿ ರೀ. ಮತ್ತು ಅದೇ ರೀತಿ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತೀರಿ, ಎಸ್ ಎಸ್ ಎಲ್ ಸಿ ಮೇಲೆ ಎಕ್ಸಾಮ್ ಬರೀದತ್ತ I T I ಮೇಲೆ. ಸ್ನೇಹಿತರೆ, ಸದ್ಯಕ್ಕಂತೂ ಈ ವರ್ಷ ಎಸ್ ಎಸ್ ಎಲ್ ಸಿದವ್ರಿಗೂ ಕೂಡ ಎಕ್ಸಾಮ್ ಬರೆಯೋಕೆ ಅಲೋ ಕೊಡ್ತಾರೆ ಮತ್ತು I T I ಅಭ್ಯರ್ಥಿಗಳಿಗೂ ಕೂಡ ಎಕ್ಸಾಮನ್ನು ಬರೆಯೋಕೆ ಪರ್ಮಿಷನ್ ಕೊಡ್ತಾರೆ. ಇಬ್ಬರು ಕೂಡ ಎಕ್ಸಾಮನ್ನು ಬರೀಬೋದು. ನೀವು ಪ್ರಿಪ್ರೇಷನ್ನ ಏನು ಮಾಡಾಕತ್ತಿರಲ್ಲ, I T ಐದವರು ಮಾಡಿರಿ, S S L C pass ಆದವರು ಕೂಡ application S S L C ಮೇಲೆ ಹಾಕಿದವರು ಕೂಡ ಪ್ರಿಪ್ರೇಷನ್ನ ಸರಿಯಾಗಿ ಮಾಡಿರಿ. ಎಕ್ಸಾಮ್ ಬಂದು ಇನ್ನೊಂದು ತಿಂಗಳ ಒಳಗಡೆ ನಿಮ್ಮದು ಎಕ್ಸಾಮ್ ಬಂದು ಸ್ಟಾರ್ಟ್ ಆಕ್ಕವ್ರಿ, ಫಿಕ್ಸ್ ರೀ. ನವಂಬರ್ ಎಂಡ್ ಅಥವಾ ಡಿಸೆಂಬರ್ ಮೊದಲನೇ ವಾರದಲ್ಲಿ ಆದರೂ ಕೂಡ ಎಕ್ಸಾಮ್ ಸ್ಟಾರ್ಟ್ ಆಗ್ಬೋದು ರೀ. ಯಾಕಂದ್ರೆ ಈಗ ಆಲ್ರೆಡಿ ಡಿಲೇ ಆಗೈತಿ, ಅದಕ್ಕಾಗಿ ಎಕ್ಸಾಮ್ ಕೂಡ ಇನ್ನೇನು ಕೆಲವು ದಿನಗಳಲ್ಲಿ ಸ್ಟಾರ್ಟ್ ಆಕ್ಕವು. ಸರಿಯಾಗಿ ಪ್ರಿಪ್ರೇಷನ್ನ ಮಾಡಿರಿ, ಸ್ಟಡಿ ಮಾಡ್ರಿ. ಇಲ್ಲಾಂದ್ರೆ ಅಲ್ಲ ಆಲ್ರೆಡಿ ನಂಬರ್ ಕೊಟ್ಟಿದ್ದ ಆ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ಸ್ಟಡಿ ಮೆಟೀರಿಯಲ್ನ ತೆಗೆದುಕೊಳ್ಬೋದು ರೀ. ಅಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.